ನಿನ್ನೆ ನಾವು ಮೂರು ಪಾಯಿಂಟ್ ನಮ್ಮಲ್ಲಿ ಕೊಟ್ಟಿರೋ ನಾಲ್ಕು ಪಾಯಿಂಟಲ್ಲಿ ಮೂರು ಪಾಯಿಂಟ್ ಆಲ್ರೆಡಿ ಈಶ್ವರ ಅವ್ರದ್ದು ತಂಡ ಹೋಗಿ ಹುಡುಕಿದ್ರು ಅಲ್ಲೂ ಕೂಡ ನಾವು ಕಲ್ಲು ಮಣ್ಣು ಮತ್ತು ಬೋಲ್ಡರ್ ಸಿಕ್ಕಿದೆ ಅಂತ ತಮ್ಮೆಲ್ಲರಿಗೂ ತಿಳಿಸಿದ್ದೀವಿ ಇವತ್ತು ಬಾಕಿ ಇತ್ತು ಒಂದು ಪಾಯಿಂಟ್ ಅಲ್ಲೂ ಕೂಡ ಅವ್ರ ಕಡೆಯಿಂದ ಫುಲ್ ಎಫರ್ಟ್ ಹಾಕಿ ಪ್ರಯತ್ನ ಮಾಡಿದ್ರು ಅಲ್ಲೂ ಕೂಡ ಮರ ಮತ್ತು ಕಲ್ಲು ಮಣ್ಣು ಸಿಕ್ಕಿದೆ ಅಂತ ಹೇಳ್ತಾ ಇರೋದು ಆ್ಯಂಡ್ ಮತ್ತೆ ತುಂಬ ಫೋರ್ಸ್ ಆಗಿ ನೀರು ಬರ್ತಾ ಇತ್ತು ಜಾಸ್ತಿ ಟೈಮ್ ಅಲ್ಲಿ ಆಗಿಲ್ಲ ಅಂತ ಕೂಡ ಒಂದು ಹೇಳಿದರು ಈಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಬರ್ತಾ ಇದ್ದಾರೆ ಅವ್ರು ಬಂದ ಮೇಲೆ ಚರ್ಚೆಯಾಗಿ ಮುಂದೆ ಏನು ಮಾಡ್ತೀವಿ ಅಂತ ತಿಳಿಸ್ತೀವಿ ಥ್ಯಾಂಕ್ ಯು ನಿನ್ನೆ ನಾವು ಮೂರು ಪಾಯಿಂಟ್ ನಮ್ಮಲ್ಲಿ ಕೊಟ್ಟಿರೋ ನಾಲ್ಕು ಪಾಯಿಂಟ್ ಅಲ್ಲಿ ಮೂರು ಪಾಯಿಂಟ್ ಆಲ್ರೆಡಿ ಈಶ್ವರ ಅವ್ರದ್ದು ತಂಡ ಹೋಗಿ ಹುಡುಕಿದ್ರು ಅಲ್ಲೂ ಕೂಡ ನಾವು ಕಲ್ಲು ಮಣ್ಣು ಮತ್ತೆ ಬೋಲ್ಡರ್ ಸಿಕ್ಕಿದೆ ಅಂತ ತಮ್ಮೆಲ್ಲರಿಗೂ ತಿಳಿಸಿದೀವಿ ಇವತ್ತು ಬಾಕಿ ಇತ್ತು ಒಂದು ಪಾಯಿಂಟ್ ಅಲ್ಲೂ ಕೂಡ ಅವ್ರ ಕಡೆಯಿಂದ ಫುಲ್ ಎಫರ್ಟ್ ಹಾಕಿ ಪ್ರಯತ್ನ ಮಾಡಿದ್ರು ಅಲ್ಲೂ ಕೂಡ ಮರ ಮತ್ತೆ ಕಲ್ಲು ಮಣ್ಣು ಸಿಕ್ಕಿದೆ ಅಂತಲೇ ಹೇಳ್ತಾ ಇರೋದು ಆ್ಯಂಡ್ ಮತ್ತೆ ತುಂಬ ಫೋರ್ಸ್ ಆಗಿ ನೀರು ಬರ್ತಾ ಇತ್ತು ಜಾಸ್ತಿ ಟೈಮ್ ಅಲ್ಲಿ ಆಗಿಲ್ಲ ಅಂತ ಕೂಡ ಒಂದು ಹೇಳಿದರು ಈಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಬರ್ತಾ ಇದ್ದಾರೆ ಅವ್ರು ಬಂದ ಮೇಲೆ ಚರ್ಚೆಯಾಗಿ ಮುಂದೆ ಏನು ಮಾಡ್ತೀವಿ ಅಂತ ತಿಳಿಸ್ತೀವಿ ಥ್ಯಾಂಕ್ ಯು